ಯುವಕರಿಗೆ ಶಕ್ತಿ ಕೊಡುವಂತ ಒಂದು ಶಕ್ತಿ ಅವರು ಅಂದರೆ ಸರ್ದಾರ್ ವಲ್ಲಭಾಯ್ ಪಟೇಲ್. ಸರ್ದಾರ್ ವಲ್ಲಭಾಯ್ ಪಟೇಲ್ ಅಂದರೆ ನಮ್ಮಲ್ಲಿ ರಕ್ತವನ್ನ ಶಾಂತದಂತ ರಕ್ತ ಗರಂ ಆಗ್ತದೆ ಅಂತ ಒಂದು ದೇಶಭಕ್ತ, ದೇಶವನ್ನ ಕಂಡಂತ ಅದ್ಭುತವಾದಂಥ ಯುವಕರಿಗೆ ಒಂದು ಆದರ್ಶದ ಒಂದು ಶಕ್ತಿವಾದಂಥ ವ್ಯಕ್ತಿತ್ವವುಳ್ಳಂಥವ್ರು ಯಾರಾಗಿದ್ದರು ಅಂದರೆ ಸರ್ದಾರ್ ವಲ್ಲಭಾಯ್ ಪಟೇಲ್. ಅಂದರೆ ಹಾಗೆ ಅಂದ್ರೆ ನಮ್ಮ ಯುವಕರಿಗೆ ಸೂರ್ಯ ಹೆಂದ್ರೆ ಹೆಂಗ ಆನಂದ ಕೊಡ್ತು, ಬೆಳಕು ಕೊಡ್ತದೋ ಹಂಗ ನಮ್ಮ ಯುವ ಶಕ್ತಿಗೆ ಒಂದು ಶಕ್ತಿ ಕೊಡುವಂಥ ವ್ಯಕ್ತಿತ್ವ ಇವತ್ತು ಸರ್ದಾರ್ ವಲ್ಲಭಾಯ್ ಪಟೇಲ್ರು. ನಮ್ಮ ಔರಾದ್ನಲ್ಲಿ ನಮ್ಮ ಪೊಲೀಸ್ ಇಲಾಖೆ ಅವರು ಆಯೋಜಿಸಿದಂಥ ಸರ್ದಾರ್ ವಲ್ಲಭಾಯ್ ಪಟೇಲರ ರಾಷ್ಟ್ರೀಯ ಏಕತಾ ದಿವಸದ ಒಂದು ಕಾರ್ಯಕ್ರಮವನ್ನು ಭಾಳ ನನಗೆ ಹೆಮ್ಮೆ ಅನಿಸ್ತದೆ ವೈಯಕ್ತಿಕವಾಗಿ ಮತ್ತು ಸಂತೋಷ ಅನಿಸ್ತದೆ. ಯಾಕಂದರೆ ಇಂದಿನ ದಿನಮಾನಗಳಲ್ಲಿ ದೇಶಭಕ್ತಿ, ರಾಷ್ಟ್ರಪ್ರೇಮ ಬಹಳಷ್ಟು ಕಡಿಮೆ ಆಗ್ತಾಯಿದೆ. ಅಂಥ ಒಂದು ದಿನಮಾನಗಳಲ್ಲಿ ಇಂಥ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಾಗ ನಮ್ಮಲ್ಲಿ ಏನಾಗ್ತದೆ, ಮತ್ತೆ ಭಾರತದ ಬಗ್ಗೆ, ನಮ್ಮ ದೇಶದ ಬಗ್ಗೆ ನೆನೆಸುವಂಥ, ಸ್ಮರಣೆ ಮಾಡುವಂಥ ಕೆಲಸಕ್ಕೆ ಮುಂದಾಗ್ಲಿಕ್ಕೆ ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ವೇದಿಕೆ ಮೇಲೆ ಆಸೀನರಾದಂಥ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಂಥ ನಮ್ಮ ಎಲ್ಲರ ನೆಚ್ಚಿನ ವ್ಯಕ್ತಿತ್ವಗಳನ್ನು, ಪ್ರೀತಿಯನ್ನು ಗಳಿಸ್ಕೊಂಡಂಥ ನಮ್ಮ ಸಿ ಪಿ ಐ ಸಾಹೇಬರು ಈ ಕಾರ್ಯಕ್ರಮದ ಅಧ್ಯಕ್ಷವನ್ನು ವಹಿಸಿಕೊಂಡಿದ್ದಾರೆ. ಬಹಳ ಸಂತೋಷ ಅನಿಸ್ತದೆ. ಹಾಗಾಗಿ ಆಮೇಲೆ ನಮ್ಮ ಪಟ್ಟಣ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿಗಳು ಸೇರಿದಂತೆ ಎಲ್ಲ ಮಾನ್ಯರನ್ನು ಒಂದೇ ಮಾತಿನಲ್ಲಿ ನಮ್ಮ ಇನ್ಸ್ಪೆಕ್ಟರ್ ಸೇರಿದಂತೆ ಎಲ್ಲ ಸಂಘ ಸಂಸ್ಥೆಯ ಎಲ್ಲ ಹಿರಿಯರನ್ನು ಈ ಸಂದರ್ಭದಲ್ಲಿ ಅವರ ಪಾದಗಳಲ್ಲಿ ನಮಸ್ಕಾರವನ್ನು ಮಾಡಿ ನಾನು ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಕೇವಲ ಮೂರು ನಿಮಿಷ ಐದು ನಿಮಿಷದಲ್ಲಿ ನನ್ನ ಕಾರ್ಯಕ್ರಮ ಮಾತನ್ನು ಮುಗಿಸ್ತೇನೆ. ಮತ್ತೆ ಮುಂಭಾಗದಲ್ಲಿರುವಂಥ ಎಲ್ಲ ನನ್ನ ಮುದ್ದು ಮಕ್ಕಳು ಮತ್ತು ನಮ್ಮ ಔರಾದ್ ಪಟ್ಟಣದ ಎಲ್ಲ ಪತ್ರಿಕಾ ಹಿರಿಯರ ಮಿತ್ರರು ಮತ್ತು ನಮ್ಮ ಎಲ್ಲ ಮುಖಂಡರಿಗೂ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೂಡ ನಮಸ್ಕಾರವನ್ನು ಮಾಡಿ ನಾನು ಮೂರು ನಿಮಿಷದಿಂದ ಐದು ನಿಮಿಷದಲ್ಲಿ ನಾನು ಮಾತು ಮುಗಿಸ್ತೇನೆ. ಸರ್ದಾರ್ ವಲ್ಲಭಾಯ್ ಪಟೇಲರು ಭಾರತ ಸ್ವಾತಂತ್ರ್ಯಕ್ಕಾಗಿ ಇಡೀ ತನ್ನ ಜೀವನವನ್ನ, ತನ್ನ ಪ್ರಾಣವನ್ನ ತ್ಯಾಗ ಮಾಡಿದಂಥ ಶ್ರೇಷ್ಠವಾದಂಥ ಮುತ್ಸದಿ ಯಾರು ಅಂದರೆ ಸರ್ದಾರ್ ವಲ್ಲಭಾಯ್ ಪಟೇಲ್. ಅದಕ್ಕೆ ನಾನು ಮೊಟ್ಟ ಮೊದಲು ಒಂದು ಜಯಘೋಷದೊಂದಿಗೆ ನಾನು ಮಾತಾಡ್ತೇನೆ. ಬೋಲೋ ಭಾರತ್ ಮಾತಾ ಕಿ. ನಿಮ್ ಶಕ್ತಿ ಎಲ್ಲಿ ಕೇಳ್ಬೇಕಂದ್ರೆ ಅಂಬರೀಶ್ವರ ಗುಡಿ ತನಕ ಕೇಳಬೇಕು. ಬೋಲೋ ಭಾರತ್ ಮಾತಾ ಕಿ. ಯಾಕಂದ್ರೆ ನಂದು ಐವತ್ತಾರು ವರ್ಷ ಬರ್ತಾ ಇದೆ, ಜೋರಾಗಿ ಹೇಳ್ಬೇಕು. ಪ್ರತಿಯೊಬ್ಬರು ನಿಮ್ಮಲ್ಲಿ ಏನೋ ಹದಿನಾರು ವರ್ಷ, ನಂದು ಐವತ್ತಾರು ವರ್ಷ. ಹಾಗಾಗಿ ಸರ್ದಾರ್ ವಲ್ಲಭಾಯ್ ಪಟೇಲ್ರು ಮಕ್ಕಳೇ, ಹತ್ತೊಂಬತ್ತು ನೂರ ನಲವತ್ತೇಳರಕ್ಕಿಂತ ಪೂರ್ವದಲ್ಲಿ ಸುಭಾಷ್ ಚಂದ್ರ ಬೋಸ್, ಆಜಾದ್ ಚಂದ್ರಶೇಖರ್, ಮಹಾತ್ಮ ಗಾಂಧೀಜಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್, ಹೀಗೆ ಅನೇಕ ಮಹಾತ್ಮರು ಭಾರತ ದೇಶಕ್ಕಾಗಿ, ಸ್ವಾತಂತ್ರ್ಯಕ್ಕಾಗಿ ಹೇಗೆ ಚಳವಳದಲ್ಲಿ ತನ್ನ ಜೀವನವನ್ನು ತ್ಯಾಗ ಮಾಡಿದರು, ಹಾಗೆ ಸರ್ದಾರ್ ವಲ್ಲಭಾಯ್ ಪಟೇಲರು ಕೂಡ ಈ ಭಾರತದ ಮಣ್ಣಿಗಾಗಿ ತಮ್ಮ ಜೀವನವನ್ನು ತ್ಯಾಗ ಮಾಡಿದಂಥ ಶ್ರೇಷ್ಠವಾದಂಥ ಭಾರತ ರತ್ನ ಯಾರು ಅಂದರೆ ಉಕ್ಕಿನ ಮನುಷ್ಯ ಸರ್ದಾರ್ ವಲ್ಲಭಾಯ್ ಪಟೇಲ್. ಸರ್ದಾರ್ ವಲ್ಲಭಾಯ್ ಪಟೇಲ್ ಅಂದ್ರೆ ನಮಗೆ ನಮ್ಮ ಯುವಕರಿಗೆ ರಕ್ತವನ್ನು ಕೊಡಬೇಕು. ಯಾಕಂದ್ರೆ ಅವರ ಧೈರ್ಯ, ಸಾಹಸದ ಸಾಧನೆ ನಮಗೆಲ್ಲ ಆದರ್ಶ. ಅದಕ್ಕಾಗಿ ಅಂಥವ್ರ ವ್ಯಕ್ತಿತ್ವವನ್ನು, ಚರಿತ್ರೆಯನ್ನ ಪ್ರತಿಯೊಬ್ಬರು ಓದಲೇಬೇಕು, ತಿಳ್ಕೋಬೇಕು. ಯಾಕಂದ್ರೆ ಅದು ವಿಶೇಷವಾಗಿ ನಮ್ಮ ಕಲ್ಯಾಣ ಕರ್ನಾಟಕದ ಭಾಗ, ಬೀದರ್, ಗುಲ್ಬರ್ಗ, ರಾಯಚೂರು ಈ ಭಾಗದ ಜನರಿಗೆ ಸರ್ದಾರ್ ವಲ್ಲಭಾಯ್ ಪಟೇಲ್ ಹೆಂಗೆ ಭಾರತದ ಪಿತಾಮಹ ಮಹಾತ್ಮ ಗಾಂಧೀಜಿಯವರಾಗಿದ್ದರು, ಹಾಗೆ ನಮ್ಮ ಭಾಗಕ್ಕೆ ಪಿತಾಮಹ ಯಾರಾಗಿದ್ದರು ಅಂದ್ರೆ ಸರ್ದಾರ್ ವಲ್ಲಭಾಯ್ ಪಟೇಲ್. ಯಾಕಂದ್ರೆ ಹತ್ತೊಂಬತ್ತು ನೂರ ನಲವತ್ತೇಳಕ್ಕೆ ಭಾರತ ಸ್ವಾತಂತ್ರ್ಯವಾಯಿತು. ಆದರೆ ಕೂಡ ಆ ಸಂದರ್ಭದಲ್ಲಿ ನಾವು ಇನ್ನೂ ಸ್ವಾತಂತ್ರ್ಯ ಆಗಲಿಲ್ಲ. ಆ ಸ್ವಾತಂತ್ರ್ಯ ಮಾಡಿದಂಥ ಭಾರತದ ಏಕೀಕರಣದ ಸೂತ್ರಧಾರಿ, ಭಾರತದ ಏಕೀಕರಣದ ಪಿತಾಮಹ ಯಾರಾಗಿದ್ದರು ಅಂದ್ರೆ ಸರ್ದಾರ್ ವಲ್ಲಭಾಯ್ ಪಟೇಲರಾಗಿದ್ದರು ಮಕ್ಕಳೇ, ಸರ್ದಾರ್ ವಲ್ಲಭಾಯ್ ಪಟೇಲರು. ಯಾಕಂದ್ರೆ ಭಾರತ ಸ್ವತಂತ್ರವಾಯಿತು, ಆದರೆ ಇನ್ನೂ ಐದ್ನೂರಕ್ಕಿಂತ ಮೇಲುಪಟ್ಟು ನಮ್ಮ ಭಾರತದಲ್ಲಿ ಏನಾಗಿದ್ದವು, ವಿವಿಧ ಸಂಸ್ಥಾನಗಳಾಗಿದ್ದವು, ವಿವಿಧ ಅರಸರು ಆಳ್ವಿಕೆಯನ್ನ ಮಾಡ್ತಿದ್ರು. ಅವರನ್ನು ಒಂದುಗೂಡಿಸಬೇಕು, ಭಾರತದ ಅಖಂಡವಾದಂಥ ಕನಸು ಕಾಣಬೇಕು, ಅಖಂಡವಾದಂಥ ಭಾರತ ಆಗಬೇಕಾದ್ರೆ ಕೆಲವು ಏನಾಗಿದ್ದರು ಸಂಸ್ಥಾನ ಅರಸರು ಅವರು ಒಪ್ಪಲಿಲ್ಲ. ಏನಂತ ನಾವು ಭಾರತವನ್ನು ಸೇರ್ಬೇಕಾ ಅಥವಾ ಬೇಡ ಎಂಬ ಇನ್ನೂ ಗೊಂದಲದಲ್ಲಿದ್ದರು. ಆಗ ಅವರಿಗೆ ಸರಿಯಾದಂಥ ಪಾಠವನ್ನ ಕಲಿಸಿ ಸರಿಯಾದಂಥ ಬುದ್ಧಿವಾದವನ್ನ ಹೇಳಿದಂಥ ಏಕೈಕ ವ್ಯಕ್ತಿ ಭಾರತದ ಯಾರಾಗಿದ್ದರು ಅಂದ್ರೆ ಅವ ಆ ಸಂದರ್ಭದಲ್ಲಿ ಸರ್ದಾರ್ ವಲ್ಲಭಾಯ್ ಪಟೇಲರಾಗಿದ್ದರು. ನೀವೆಲ್ಲ ಭಾರತೀಯರು ಭಾರತೀಯರಲ್ಲೇ ಇರಬೇಕು, ಭಾರತವನ್ನು ಬಿಟ್ಟು ಬೇರೆ ಕಡೆ ಹೋಗಬಾರ್ದು ಎಂಬ ಮಾರ್ಗದರ್ಶನದ ಗುರು ಯಾರಾಗಿದ್ದರು ಅಂದ್ರೆ ಸರ್ದಾರ್ ವಲ್ಲಭಾಯ್ ಪಟೇಲರಾಗಿದ್ದು. ಆವಾಗ ಮಾತ್ರ ನಾವು ಭಾರತ ಅಖಂಡವಾದಂಥ ಭಾರತ ಒಂದು ಕಡೆ ಕೂಡಕ್ಕೆ ಸಾಧ್ಯ ಆದಂಥ ವ್ಯಕ್ತಿತ್ವ ಯಾರಾಗಿದ್ರು ಅಂದ್ರೆ ಸರ್ದಾರ್ ವಲ್ಲಭಾಯ್ ಪಟೇಲ್. ಹಾಗಾಗಿ ಅವ್ರ ಬಗ್ಗೆ ಎಷ್ಟು ಹೇಳೋದು ಕೂಡ ಕಡಿಮೆ ಇದೆ. ಹಾಗಾಗಿ ಪ್ರತಿಯೊಬ್ಬ ವಿದ್ಯಾರ್ಥಿಗಳೇ ನೀವೇನ್ ಮಾಡ್ಬೇಕು ಅಂದ್ರೆ ಸರ್ದಾರ್ ವಲ್ಲಭಾಯ್ ಪಟೇಲರ ಚರಿತ್ರೆಯನ್ನು ಓದಬೇಕು. ಸರ್ದಾರ್ ವಲ್ಲಭಾಯ್ ಪಟೇಲರ ಒಂದು ಶಕ್ತಿ, ಒಂದು ಧೈರ್ಯ, ತಮ್ಮ ಭಾರತಕ್ಕಾಗಿ ನಾನು ಕೂಡ ನನ್ನ ರಕ್ತವನ್ನು ಭಾರತಕ್ಕಾಗಿ ಕೊಡ್ತೇನೆ ಎಂಬ ಛಲವನ್ನ ನಮ್ಮ ವಿದ್ಯಾರ್ಥಿಗಳಲ್ಲಿ ಗೊತ್ತಾ, ದೇಶದ ಅಭಿಮಾನ, ದೇಶದ ಒಂದು ಶಕ್ತಿಯನ್ನು ತಾವು ಎಲ್ಲ ವಿದ್ಯಾರ್ಥಿಗಳು ಬೆಳೆಸ್ಕೋಬೇಕು. ಹಿರಿಯರಿಂದ ಕಿರಿಯರವರೆಗೆ ಇವತ್ತ ನಾನು ಮೊದಲಲ್ಲ, ನನ್ನ ದೇಶ ಮೊದಲು, ನನ್ನ ಭಾರತ ಮೊದಲು ಎಂಬ ಭಾವನೆಯನ್ನ, ಆ ಪಾಠವನ್ನ ಯಾರು ಕಲಿಸ್ತಾರೆ ಅಂದ್ರೆ ಸರ್ದಾರ್ ವಲ್ಲಭಾಯ್ ಪಟೇಲರು ನಮಗೆ ಮಾರ್ಗದರ್ಶಕರಾಗಿದ್ದಾರೆ, ಆದರ್ಶರಾಗಿದ್ದಾರೆ. ಹಾಗಾಗಿ ತಾವೆಲ್ಲರೂ ನಾವೆಲ್ಲರೂ ಇವತ್ತ ಅವರನ್ನ ನೆನಪು ಮಾಡ್ತಾ ಇದ್ದೇವೆ. ಅದಕ್ಕಾಗಿ ಹೇಗೆ ಹುಟ್ಟಬೇಕು, ಪ್ರತಿಯೊಬ್ಬರು ಹೇಗೆ ಬೆಳಿಬೇಕು ಅಂದ್ರೆ ಸರ್ದಾರ್ ವಲ್ಲಭಾಯ್ ಪಟೇಲರ ಹಾಗೆ ನಾವು ಎಲ್ಲರೂ ಅವರು ನಮಗೆಲ್ಲರಿಗೆ ಒಂದು ಶಕ್ತಿಯ ಗುರುವಾಗಿದ್ದಾರೆ. ಹಾಗಾಗಿ ತಮಗೆಲ್ಲರಿಗೂ ಮತ್ತು ಹೆಚ್ಚಿಗೆ ಸಮಯವನ್ನು ತೆಗೆದುಕೊಂಡರೆ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಸರ್ದಾರ್ ವಲ್ಲಭಾಯ್ ಪಟೇಲರ ಈ ಸಂದರ್ಭದಲ್ಲಿ ನೆನಪನ್ನು ಮಾಡಿಕೊಂಡು ತಮ್ಮೆಲ್ಲರನ್ನ ನಮಸ್ಕಾರವನ್ನು ತಿಳಿಸಿ ನಾನು ಎರಡು ಮಾತು ಮುಗಿಸ್ತೇನೆ. ಬಲೋ ಭಾರತ್ ಮಾತಾ ಕಿ ಜೈ, ಬಲೋ ಭಾರತ್ ಮಾತಾ ಕಿ ಜೈ. ಧನ್ಯವಾದ.